ಒಂದೊಂದು ಕ್ಷೇತ್ರದಲ್ಲಿ ಒಂದು ವಿಶೇಷ ಇರುತ್ತೆ.
ಹಾಂ.
ಈ ಕ್ಷೇತ್ರಕ್ಕೆ ಕಾವಲು ಕ್ಷೇತ್ರಪಾಲ ಅಂದರೆ ಕಾಲ ಭೈರವ. ಇವನ ಅಪ್ಪಣೆ ತಗೊಂಡು ಮೇಲೆ ಹೋಗ್ಬೇಕು ಅಂತ ಒಂದು ಪದ್ಧತಿ ಇದೆ.
Hello everyone, welcome back to Bhuviloka. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ನಲ್ಲಿ ನಾನು ನಿಮ್ಗೆಲ್ಲರಿಗೂ ತೋರಿಸ್ತಾ ಇರೋ ಪ್ಲೇಸ್ ಬಂದು ಮುಡುಕುತೊರೆ. ಈ ಮುಡುಕುತೊರೆಯಲ್ಲಿ ನಾವು ನೋಡೋದಕ್ಕೆ ಬಂದಿರೋದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಈ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಬಹಳಷ್ಟು ಪ್ರಸಿದ್ಧಿಯನ್ನ ಹೊಂದಿದೆ. ಈ temple ಮೈಸೂರಿಂದ 60 ಕಿಲೋಮೀಟರ್ ಹಾಗೆ ನರಸೀಪುರದಿಂದ 19 ಕಿಲೋಮೀಟರ್ ಹಾಗೆ ತಲಕಾಡುಯಿಂದ ಜಸ್ಟ್ 5 ಕಿಲೋಮೀಟರ್ಸ್ ಹತ್ತಿರದಲ್ಲಿ ಇದೆ. ನಾವೀಗ temple ಹತ್ರ ಬಂದ್ವಿ. ಪಾರ್ಕಿಂಗ್ ಸ್ಪೇಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಇಲ್ಲಿ 2 ವೀಲರ್ ಹಾಗೆ 4 ವೀಲರ್ನ ಆರಾಮಾಗಿ ಪಾರ್ಕ್ ಮಾಡ್ಬೋದು. ಇಲ್ಲಿ ಯಾವುದೇ ರೀತಿಯ ಪಾರ್ಕಿಂಗ್ ಫೀ ಇರೋದಿಲ್ಲ. ಈ ಟೆಂಪಲ್ನ ಸರೌಂಡಿಂಗ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಒಂದು ಬ್ಯೂಟಿಫುಲ್ ನೇಚರ್ ವ್ಯೂನ ನೀವು ಇಲ್ಲಿಗೆ ಬಂದ್ರೆ ನೋಡ್ಬೋದು. ದೇವಸ್ಥಾನ ಬೆಟ್ಟದ ಮೇಲ್ಗಡೆ ಇರೋದ್ರಿಂದ ನಾವು ಸ್ಟೆಪ್ಸ್ಗಳ ಮುಖಾಂತರ ಹತ್ತುತ್ತಾ ಹೋಗಿ ತಲುಪಬೇಕಾಗತ್ತೆ. ಪುರಾಣಗಳಲ್ಲಿ ಪ್ರಸಿದ್ಧವಾದ ಪಂಚಲಿಂಗ ದರ್ಶನ ದೇವಾಲಯಗಳಲ್ಲಿ ಈ ದೇವಾಲಯವು ಕೂಡ ಒಂದಾಗಿದೆ. ಮುಡುಕುತೊರೆ ಮಲ್ಲಿಕಾರ್ಜುನ ದೇವಸ್ಥಾನವು ತಲಕಾಡಿನಲ್ಲಿ 5 ಶಿವಲಿಂಗಗಳನ್ನು ಪೂಜಿಸುವ ಪಂಚಲಿಂಗ ದರ್ಶನ ದೇವಾಲಯಗಳಲ್ಲಿ ಒಂದಾಗಿದೆ. ತಲಕಾಡಿನಲ್ಲಿರುವ 4 ದೇವಾಲಯಗಳೆಂದರೆ ಶ್ರೀ ಕ್ಷೇತ್ರ ವೈದ್ಯೇಶ್ವರ ದೇವಸ್ಥಾನ, ಶ್ರೀ ಪಾತಾಳೇಶ್ವರ ದೇವಸ್ಥಾನ ಹಾಗೂ ಶ್ರೀ ಮರುಳೇಶ್ವರ ದೇವಸ್ಥಾನ ಮತ್ತು ಅರ್ಕೇಶ್ವರ ದೇವಸ್ಥಾನ. ಐದನೆಯ ದೇವಸ್ಥಾನ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಅದನ್ನ ನಾವಿವತ್ತು ನೋಡ್ತಾ ಇದ್ದೀವಿ. ಈ ಪುರಾತನ ದೇವಾಲಯ ದ್ವಾಪರ ಕಾಲದ್ದಾಗಿದೆ. ಮಹಾಭಾರತದ ಪಾಂಡವ ಸಹೋದರರಲ್ಲಿ ಒಬ್ಬನಾದ ಅರ್ಜುನನು ಇಲ್ಲಿ ಉಳಿದುಕೊಂಡು ಶಿವಲಿಂಗವನ್ನು ಮಾಡಿದ ಸ್ಥಳ ಅಂತ ನಂಬಲಾಗಿದೆ. ದಂತಕಥೆಯ ಪ್ರಕಾರ ಅವನು ಶಿವನಿಗೆ ಮಲ್ಲಿಕ ಅಂದರೆ ಮಲ್ಲಿಗೆ ಹೂಗಳಿಂದ ತನ್ನ ಪ್ರಾರ್ಥನೆಯನ್ನ ಸಲ್ಲಿಸ್ತಾನೆ. ಅದಕ್ಕಾಗಿಯೇ ಈ ದೇವಾಲಯವನ್ನ ಮಲ್ಲಿಕಾರ್ಜುನ ದೇವಾಲಯ ಅಂತ ಕರೆಯಲಾಗುತ್ತೆ. ನಾವು ಸ್ಟೆಪ್ಸ್ ಹತ್ತಿ ಬರುವಾಗ ನಮಗೆ ಸಿಕ್ಕಿದ್ದು ಶ್ರೀ ಕಾಲಭೈರವೇಶ್ವರನ ಸನ್ನಿಧಿ. ಇಲ್ಲಿ ದೇವರ ದರ್ಶನ ಮಾಡ್ಕೊಂಡ್ವಿ. ಈ ದೇವಸ್ಥಾನದ ಸ್ಪೆಷಾಲಿಟಿ ಬಗ್ಗೆ ನಾವು ಇಲ್ಲಿನ ಅರ್ಚಕರಿಂದನೇ ತಿಳ್ಕೊಳ್ಳೋಣ.
ಇದು ಭ್ರಮರಾಂಬ ಸಮೇತ ಮಲ್ಲಿಕಾರ್ಜುನ ಸ್ವಾಮಿ ಅಂತ ಹೇಳಿ ದ್ವಾಪರ ಆಗುತ್ತೆ ಇದು ದೇವಸ್ಥಾನ.
ಹಾಂ.
ಇದು ಒಂದು ಸುಮಾರು ಸಾವಿರಾರು ವರ್ಷಗಳದ್ದು ಚೋಳರ ಕಾಲದ್ದು.
ಓಕೆ.
ಪಂಚಲಿಂಗ ಕೊನೆಲಿಂಗ ಇದು ಮಲ್ಲಿಕಾರ್ಜುನೇಶ್ವರ.
ಕೊನೆ ಲಿಂಗನಾ?
Panchalinga darshana ಆಗುತ್ತೆ ನೋಡಿ.
ಹಾಂ, ಪಂಚಲಿಂಗ.
ತಲಕಾಡಲ್ಲಿ ಮೂರು ಇದೆ.
ಹಾಂ.
ಮತ್ತೆ ಅರ್ಕೇಶ್ವರ, ಜಯಪುರ ಅರ್ಕೇಶ್ವರ, ಇದು ಮಲ್ಲಿಕಾರ್ಜುನ, ಐದು ಪಂಚಲಿಂಗಗಳು.
ಹಾಂ ಹಾಂ
ಇದು ಪಂಚಲಿಂಗ ದರ್ಶನದಲ್ಲಿ ಇದು ಒಂದು ಲಿಂಗು.
ಹಾಂ.
ಮತ್ತೆ ಅಮ್ಮನವ್ರಿಗೆ ಶ್ರೀಶೈಲ ತಂದೆ ಮನೆ, ಭ್ರಮರಾಂಬ ಪಾರ್ವತಿಗೆ.
ಹಾಂ.
ಇಲ್ಲಿ ಮಲ್ಲಿಕಾರ್ಜುನೇಶ್ವರ, ಇದು ಗಂಡನ ಮನೆ ಅಮ್ಮನವ್ರಿಗೆ.
ಗಂಡನ ಮನೆ. ಹಾಂ ಹಾಂ.
ಇದು ಯಜಮಾನ್ರ ಮನೆ, ಅದು ಶ್ರೀಶೈಲ ತಂದೆ ಮನೆ ಅಮ್ಮನವ್ರಿಗೆ.
ತಂದೆ ಮನೆ ಶ್ರೀಶೈಲ, ಇದು ಗಂಡನ ಮನೆ ಮಲ್ಲಿಕಾರ್ಜುನ.
ಶ್ರೀಶೈಲ ಇದೇ ಗಂಡನ ಮನೆ. ಇಲ್ಲಿ ಮಲ್ಲಿಕಾರ್ಜುನೇಶ್ವರ ಇದು ಅಮ್ಮನವ್ರಿಗೆ ಪ್ರಾಧಾನ್ಯತೆ ಜಾಸ್ತಿ.
ಹಾಂ ಹಾಂ.
ಮುಡುಕ್ತೇರ ಪಾರ್ವತಿ ಅಂತ ವಾಡಿಕೆ ಆಗಿದೆ.
ಹಾಂ.
ಇಲ್ಲಿ ಗಿರಿ ನದಿ ವನ ಮೂರು ಇದೆ, ಅದರಿಂದ ಮುಡುಕುತೊರೆ ನದಿ ಕಾವೇರಿ ಮತ್ತು ಕಪಿಲಾ ಎರಡು ಸಂಗಮವಾಗಿದೆ.
ಹ್ಞೂ.
ವಿಶೇಷತೆ ಅಂದರೆ ಇಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಭಾಗ್ಯ ಮತ್ತು ಸಂತಾನ ಭಾಗ್ಯ ಏನೇ ಇದ್ರೂ ವಿಶೇಷ ಹರಕೆ ಮಾಡ್ಕೋತಾರೆ.
ಆಗತ್ತೆ. ಹರಕೆ ಮಾಡ್ಕೊಂಡ್ರೆ ಯಾವ್ಯಾವ ಥರ ಹರಕೆ ಮಾಡ್ಕೋತಾರೆ ಇಲ್ಲಿ?
ಏನೋ ಅಭಿಷೇಕ, ಸೀರೆ, ಮೆಟ್ಲು ಸೇವೆ, 101 ಮೆಟ್ಲಿದೆ.
ಹಾಂ. ಇದು 101 ಮೆಟ್ಲು.
ಆ 101 ಮೆಟ್ಲು ಕಾಯಿ ಹೊಡಿತೀವಿ ಅನ್ಕೋತಾರೆ.
ಹಾಂ, ಆ ಥರ.
ತುಂಬ ವಿಶೇಷ ಇದೆ.
ಇದು ಕಾಲಭೈರವೇಶ್ವರ ಸನ್ನಿಧಿ ಮುಂಚೆಯಿಂದನೂ ಇರೋದಾ ಇದು?
ಹೌದು ಮೇಡಮ್, ಇದು ಕ್ಷೇತ್ರದಲ್ಲಿ ಒಂದೊಂದು ಕ್ಷೇತ್ರದಲ್ಲಿ ಒಂದು ವಿಶೇಷ ಇರುತ್ತೆ.
ಹಾಂ
ಈ ಕ್ಷೇತ್ರಕ್ಕೆ ಕಾವಲು ಕ್ಷೇತ್ರಪಾಲ ಅಂದರೆ ಕಾಲಭೈರವ.
ಹಾಂ.
ಇವನ ಅಪ್ಪಣೆ ತಗೊಂಡು ಮೇಲೆ ಹೋಗ್ಬೇಕು ಅಂತ ಒಂದು ಪದ್ಧತಿ ಇರುತ್ತೆ.
ಹೌದಾ?
ಓಕೆ.
ಇಲ್ಲಿನ ಅರ್ಚಕರು ನಮಗೆ ಇಲ್ಲಿನ ವಿಶೇಷತೆಯನ್ನು ಚೆನ್ನಾಗಿಯೇ ನಮಗೆ ತಿಳಿಸ್ಕೊಟ್ರು. ಈಗ ನಾವು ಶ್ರೀ ಕಾಲಭೈರವೇಶ್ವರನ ದರ್ಶನ ಮಾಡಿ ಆಶೀರ್ವಾದವನ್ನು ಪಡ್ಕೊಂಡು ಶ್ರೀ ಭ್ರಮರಾಂಬ ಸಮೇತ ಇರುವ ಮಲ್ಲಿಕಾರ್ಜುನ ಸ್ವಾಮಿಯನ್ನ ನೋಡಲು ಹೊರಟ್ವಿ. ಅರ್ಚಕರು ತಿಳಿಸಿದ ಹಾಗೆಯೇ ಈ ದೇವಾಲಯವು ಶಿವಲಿಂಗವನ್ನು ಹೊಂದಿರುವ ಮುಖ್ಯ ಗರ್ಭಗುಡಿಯನ್ನ ಹೊಂದಿದೆ ಮತ್ತು ಪಾರ್ವತಿ ದೇವಿಯ ರೂಪವಾದ ಭ್ರಮರಾಂಬ ದೇವಿಗೆ ಸಮರ್ಪಿತವಾದ ಒಂದು ಸಣ್ಣ ದೇವಾಲಯವನ್ನು ಕೂಡ ಹೊಂದಿದೆ. ಇಲ್ಲಿನ ಕ್ಷೇತ್ರ ಪಾಲಕ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಅವರ ದರ್ಶನ ಮಾಡಿಕೊಂಡು ಅಪ್ಪಣೆಯನ್ನು ಪಡ್ಕೊಂಡು ನಂತರ ಶ್ರೀ ಭ್ರಮರಾಂಬ ಸಮೇತವಾಗಿರುವ ಮಲ್ಲಿಕಾರ್ಜುನ ಸ್ವಾಮಿಯನ್ನ ನೋಡಬೇಕು ಅನ್ನೋದು ಇಲ್ಲಿನ ಪ್ರತೀತಿಯಾಗಿದೆ. ಈ ದೇವಾಲಯದಲ್ಲಿ ಫೆಬ್ರವರಿ ತಿಂಗಳಲ್ಲಿ 17 ದಿನಗಳ ಕಾಲ ಜಾತ್ರೆ ನಡೆಯುತ್ತೆ. ಇದು ಮುಡುಕುತೊರೆ ಜಾತ್ರೆ ಅಂತಲೇ ಪ್ರಸಿದ್ಧಿಯನ್ನು ಹೊಂದಿದೆ. ಜಾತ್ರೆಯಲ್ಲಿ ಅದರಲ್ಲೂ ಬ್ರಹ್ಮರಥೋತ್ಸವದಲ್ಲಿ ಮಲ್ಲಿಕಾರ್ಜುನನೇ ಪ್ರತಿಷ್ಠಾಪನೆಗೊಂಡು ಭಕ್ತರಿಗೆ ದರ್ಶನ ನೀಡಿ ಇಷ್ಟಾರ್ಥ ನೆರವೇರಿಸುವುದು ಇಲ್ಲಿನ ವಿಶೇಷ. ಹೀಗಾಗಿಯೇ ರಥೋತ್ಸವಕ್ಕೆ ಸಹಸ್ರಾರು ಮಂದಿ ಇಲ್ಲಿಗೆ ಬರ್ತಾರೆ. ಈಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ಇಲ್ಲಿ ನಮಗೆ ಬ್ಯೂಟಿಫುಲ್ ವ್ಯೂ ಅಂತೂ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಕಾವೇರಿ ನದಿ ಹರಿತಾ ಇರೋದು, ಹಾಗೆ ಗ್ರೀನಿಶ್ ಆಗಿರೋಂಥ ಒಂದು ನೇಚರ್ ವ್ಯೂ ಅಂತೂ ತುಂಬಾನೇ ಸುಂದರವಾಗಿ ಕಾಣಿಸ್ತಿದೆ. ಈ ರೀತಿಯ ಒಂದು ನೇಚರ್ ವ್ಯೂನ ನೋಡ್ಬೇಕಂದ್ರೆ ನೀವಿಲ್ಲಿಗೆ ಮಿಸ್ ಮಾಡದೆ ಬರಬೇಕು. ಈಗ ನಾವು ದೇವಸ್ಥಾನದ ಒಳಗಡೆ ಬಂದ್ವಿ. ಆದರೆ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ. ಮುಂಚೆ ಇಲ್ಲಿ ಹಳೆಯ ಕಾಲದ ದೇವಸ್ಥಾನ ಇತ್ತು. ಈಗ ಅದನ್ನ ಹೊಸದಾಗಿ ರಿನೋವೇಟ್ ಮಾಡಿಸ್ತಾ ಇದ್ದಾರೆ. ದೇವಸ್ಥಾನದ ಗರ್ಭಗುಡಿ ಇರುವ ಜಾಗವನ್ನ ಹಾಗೆ ಬಿಟ್ಟು ಅದರ ಸುತ್ತಮುತ್ತ ಹೊಸದಾಗಿ temple ಅನ್ನ ರಿನೋವೇಟ್ ಮಾಡ್ತಾ ಇದ್ದಾರೆ. ಈಗ ನಾವು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವರ ದರ್ಶನ ಮಾಡಿಕೊಂಡು ಇದರ ಪಕ್ಕದಲ್ಲೇ ಇರುವ ಶ್ರೀ ಭ್ರಮರಾಂಬ ದೇವಿ ಅಂದರೆ ಪಾರ್ವತಿ ದೇವಿಯ ದರ್ಶನ ಮಾಡೋದಕ್ಕೆ ಹೊರಟ್ವಿ. ಈ ದೇವಸ್ಥಾನ ಮುಡುಕುತೊರೆ ಪಾರ್ವತಿ ದೇವಸ್ಥಾನ ಅಂತಲೂ ಕೂಡ ಪ್ರಸಿದ್ಧಿಯಾಗಿದೆ. ಇಲ್ಲಿ ಅಮ್ಮನವರ ಹತ್ರ ಬಂದು ಮಕ್ಕಳಾಗದೇ ಇರೋರು ಹಾಗೆಯೇ ಮದುವೆಯಾಗದೇ ಇರೋರು ಹರಕೆ ಮಾಡಿಕೊಂಡ್ರೆ ಅವರ ಬಯಕೆ ಈಡೇರುತ್ತೆ ಅನ್ನೋದು ಇಲ್ಲಿನ ಪ್ರತೀತಿಯಾಗಿದೆ. ಈ ದೇವಸ್ಥಾನ ಹೊಸದಾಗಿ ನಿರ್ಮಾಣ ಆಗೋದಕ್ಕೆ ಇನ್ನೂ 2-3 ವರ್ಷಗಳು ಬೇಕಾಗತ್ತೆ ಅಂತ ಇಲ್ಲಿನ ಅರ್ಚಕರು ನಮಗೆ ತಿಳಿಸಿದ್ರು. ಶಿವ ಪಾರ್ವತಿಯರು ಒಟ್ಟಾಗಿ ನೆಲೆಸಿರುವ ಈ ಕ್ಷೇತ್ರಕ್ಕೆ ನೀವು ಕೂಡ ಒಮ್ಮೆ ವಿಸಿಟ್ ಮಾಡಿ. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ಈಗ ನೀವು ನೋಡ್ತಾ ಇರೋದು ಶ್ರೀ ಮಹದೇಶ್ವರ ಸ್ವಾಮಿಯವರ ಸನ್ನಿಧಿ. ಇಲ್ಲಿ ಶ್ರೀ ಭ್ರಮರಾಂಬ ದೇವಿಯ ಉತ್ಸವ ಮೂರ್ತಿ ಕೂಡ ಇದೆ. ಇದರ ಹಿಂಭಾಗದಲ್ಲಿ ಶ್ರೀ ಮಹದೇಶ್ವರ ಸ್ವಾಮಿಯವರ ಪಾದಗಳ ಗುರುತಿದೆ.
ವೃದ್ಧರ್ಥಂ ಆರೋಗ್ಯ ಭಾಗ್ಯ ವೃದ್ಧರ್ಥಂ ಯಶಸ್ಸು ಕೀರ್ತಿಯ ವೃದ್ಧರ್ಥಂ ಉನ್ನತ ಫಲಾವೃದ್ಧರ್ಥಂ ಸೌಮಂಗಲ ಭಾಗ್ಯ ವೃದ್ಧರ್ಥಂ ಮನೋವಾಂಛಿತ ಫಲಾವೃದ್ಧರ್ಥಂ ಸುಮಂಗಲೀ ಭವಾನ್.
ಏ ತನ್ನಿಕಾ ಬನ್ನಿ ಪಾಪ.
ಶತಮಾನಂ ಭವತಿ ಆಯುಷ್ಯವೇಂದ್ರಃ ಆಯುಷ್ಯವೇಂದ್ರಃ ಆರೋಗ್ಯ ಭಾಗ್ಯ ವೃದ್ಧರ್ಥಂ ಯಶಸ್ಸು ಕೀರ್ತಿಯ ವೃದ್ಧರ್ಥಂ ಶತಂ ಜೀವಂ ಶರದಂ ವರ್ತಮಾನೋ ನಿತ್ಯಾಭಿಷ ಶತಮಿತಿ ಶತಂ ಜೀವಂ ಆರೋಗ್ಯ ಭಾಗ್ಯ ವೃದ್ಧರ್ಥಂ. ಮೂಲ ವಿಗ್ರಹ ಇತ್ತು.
ಹಾಂ,
ಈಗೆಲ್ಲ ಕಲಾಕಾಶ್ರಮದಲ್ಲಿ ತೆಗೀಲಿ ಈ ರೂಮಲ್ಲಿ ದಾನೇಶ್ವರ ಮಾಡ್ಬಿಟ್ಟಿದ್ದೀವಿ. ಸ್ಟಾರ್ಟಿಂಗ್ ಇದ್ರೆ ನಿಮಗೆ ನವಗ್ರಹ ಪಂಚದಶ ಇತ್ತಲ್ಲ, ಎಲ್ಲ ಹಾಕ್ಬಿಟ್ಟಿದ್ದೀವಿ. ಇವರು ಉತ್ಸವ ಮೂರ್ತಿ ಈಗ ಜಾಗ ಇಲ್ಲ ನಮಗೆ ಅಂತ ಅಷ್ಟೇ.
ಹಾಂ
ಇನ್ನು ದೇವಸ್ಥಾನದ ಮೇಲೆ ಇವರೆಲ್ಲ ಇದ್ದಿದ್ದು ಫುಲ್ ರಿಮೂವ್ ಆಗುತ್ತೆ. ಇವರೆಲ್ಲ ಹೊರಗಡೆ ಹೋಗ್ತಿಲ್ಲ, ನಿಮ್ಮ ದೇವಸ್ಥಾನ ದೊಡ್ಡದಾಗಿ ಈ ಥರ ಆಗುತ್ತೆ ನಿಮ್ಗೆ ದೊಡ್ಡ ಪ್ಲಾನಿಂಗ್.
ಹಾಂ. ಎಷ್ಟು ದಿನ ಆಗ್ಬೋದು?
ವರ್ಷಗಳಾಯ್ತಮ್ಮ, ಈಗ 2 ವರ್ಷ ಹೋಗಿದೆ, ಇನ್ನು 2 ವರ್ಷ ಆಗುತ್ತೆ, 2-3 ವರ್ಷ.
ವರ್ಷಗಳ. ಹಾಂ, ಇನ್ನು 2-3 ವರ್ಷ ಆಗತ್ತಾ?
Thanks for watching. Please subscribe my YouTube channel Bhuviloka.